ಅಸ್ತಿ ಪ್ರಿಯತಮ ಕಾಲಃ ಎಂಬುದಾಗಿ ವರಾಹರೂಪಿಯಾದಂತಹ ಪರಮಾತ್ಮ ತನ್ನ ಮಡದಿಯಾದ ಧರಣೀದೇವಿಗೆ ಚಾತುರ್ಮಾಸ್ಯದ ಮಹಿಮೆಯನ್ನು ತಿಳಿಸುವ ಸಂದರ್ಭದಲ್ಲಿ ತನಗೆ ಅತಿ ಪ್ರಿಯವಾದಂತಹ ಕಾಲ ಚಾತುರ್ಮಾಸ್ಯ ಕಾಲ ಎಂಬುದಾಗಿ ಹೇಳಿದ್ದಾರೆ. ಭಗವಂತನಿಗೆ ಅತಿ ಪ್ರಿಯವಾದಂತಹ ಈ ಚಾತುರ್ಮಾಸ್ಯ ಕಾಲದಲ್ಲಿ ಅವನ ಪ್ರೀತಿಗೋಸ್ಕರವಾಗಿ ಅನೇಕ ವ್ರತ ನಿಯಮಗಳು, ದಾನ ಧರ್ಮಗಳು, ಉಪವಾಸಗಳು, ಇವುಗಳನ್ನೆಲ್ಲವನ್ನ ವ್ರತ ಇತ್ಯಾದಿಗಳನ್ನು ನಾವು ಆಚರಿಸಬೇಕು. ಅದೆಲ್ಲದಕ್ಕೂ ಕೂಡ ಪೂರ್ವಭಾವಿಯಾಗಿ ಶರೀರ ಶುದ್ಧಿಗೋಸ್ಕರವಾಗಿ ಸುದರ್ಶನದ ಹೋಮದ ಅಗ್ನಿಯಲ್ಲಿ ಚೆನ್ನಾಗಿ ತಪ್ತವಾದ ಕಾಯಿಸಿದಂತಹ ಭಗವಂತನ ಆಯುಧಗಳಾದ ಚಕ್ರ ಶಂಖಗಳನ್ನು ನಾವು ಬಲ ಮತ್ತು ಎಡಭುಜಗಳಲ್ಲಿ ಧಾರಣ ಮಾಡಿಸಬೇಕು. ಇದು ಶ್ರೀಮದ್ ಆಚಾರ್ಯರ ಲಾಗಾಯಿತು ಬಂದಿರತಕ್ಕಂತಹ ಸಂಪ್ರದಾಯ. ಈ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ವೈಷ್ಣವರು, ಭಗವಂತನಿಗೆ ವಿಷ್ಣುವಿಗೆ ಸಂಬಂಧಪಟ್ಟವರು ಎಂಬುದಾಗಿ ನಾವು ಗುರುತಿಸಬೇಕಾದ್ರೆ ಆ ಭಗವಂತನ ಚಿಹ್ನೆಗಳನ್ನು ನಾವು ಧಾರಣೆ ಮಾಡಬೇಕು.
ವಾದಿರಾಜ ಸ್ವಾಮಿಗಳವರೇ ಮೊದಲಾಗಿರ್ತಕ್ಕಂಥ ಮಹಾನುಭಾವರು, ಭಾವಿ ಸಮೀರರು ಭಗವಂತನ ಚಿಹ್ನೆಗಳಾದ ಚಕ್ರ ಶಂಖಗಳನ್ನು ಗುರುಗಳಿಂದ, ತಮ್ಮ ಕುಲಗುರುಗಳಿಂದ ಬಲ ಎಡಭುಜಗಳಲ್ಲಿ ಧಾರಣ ಮಾಡಿಸಿಕೊಳ್ಬೇಕು ಎಂಬುದಾಗಿ ತಮ್ಮ ಕೃತಿಗಳಲ್ಲಿಯೂ ಕೂಡ ಉಲ್ಲೇಖಿಸಿದ್ದಾರೆ. ರಾಘವೇಂದ್ರ ಸ್ವಾಮಿಗಳವರ ಪರಮಗುರುಗಳಾದ ವಿಜಯೇಂದ್ರ ತೀರ್ಥರು ಚಕ್ರಮೀಮಾಂಸ ಅನ್ನುವಂತಹ ಗ್ರಂಥದಲ್ಲಿಯೂ ಕೂಡ ಇದರ ಬಗ್ಗೆ ವಿಸ್ತಾರವಾಗಿ ತಿಳಿಸಿಕೊಟ್ಟಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಯಾವುದೇ ಒಂದು ಪತ್ರವನ್ನು ನಾವು ಟು ಅಡ್ರೆಸ್ಸಿಗೆ ರವಾನಿಸಬೇಕಾದ್ರೆ ಅದಕ್ಕೆ ಆ ಅಂಚೆ ಇಲಾಖೆಯ ಮುದ್ರಿಕೆ ಎನ್ನುವಂಥದ್ದು ಬಿದ್ದಾಗ ಮಾತ್ರ ಅದಕ್ಕೆ ಮಾನ್ಯತೆ ಹೇಗೋ ಹಾಗೆ ಈ ದೇಹವು ಭಗವಂತನ ಅಧೀನ ಮತ್ತು ವೈಷ್ಣವ ದೇಹ ಅನ್ನುವಂಥದ್ದು ಗುರುತಿಸಬೇಕಾದ್ರೆ ವಿಷ್ಣುವಿನ ಚಿಹ್ನೆಗಳಾದ ಚಕ್ರ ಶಂಖಗಳನ್ನು ಮಧ್ವಾಚಾರ್ಯರು ಬಲ ಮತ್ತು ಎಡಬುಣ ಭುಜಗಳಲ್ಲಿ ಮಾತ್ರ ತಾವು ಧಾರಣೆ ಮಾಡಿ ಮಾಡಿಸ್ತಾ ಇದ್ರು. ಅಂತಹ ಮಧ್ವಾಚಾರ್ಯರ ಸಾಕ್ಷಾತ್ ಪರಂಪರೆ, ಅವಿಚ್ಛಿನ್ನ ಪರಂಪರೆ ಆದ್ದರಿಂದ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠ ಬಲ ಮತ್ತು ಎಡಭುಜಗಳಲ್ಲಿ ಮಾತ್ರ ಈ ಚಕ್ರಶಂಖಗಳನ್ನು ಧಾರಣೆ ಮಾಡಿ ಮಾಡಿಸುವಂತಹದ್ದು. ಅದರ ಹಿನ್ನೆಲೆಯಲ್ಲಿ ಈ ಚಾತುರ್ಮಾಸ್ಯದ ಪೂರ್ವಭಾವಿಯಾದ ಪ್ರಥಮ ಏಕಾದಶಿ ಶಯನಿ ಅನ್ನುವಂಥ ಏಕಾದಶಿಯಲ್ಲಿ ಈ ಮುದ್ರಾಧಾರಣೆಯನ್ನು ನಾವು ಮಾಡಿ ಮಾಡಿಸ್ತಾ ಇದ್ದೇವೆ. ನಮ್ಮ ಶ್ರೀಮಠದ ಶಿಷ್ಯರು, ಭಕ್ತರು, ವೈಷ್ಣವರೆಲ್ಲರೂ ಕೂಡ ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಮುದ್ರಿಕೆಗಳನ್ನು ಏನು ರಾಘವೇಂದ್ರ ಸ್ವಾಮಿಗಳವರೇ ಮೊದಲಾದ ಪೂರ್ವಿಕರಿಂದಲೂ ಸಾಕ್ಷಾತ್ತಾಗಿ ಬಂದಿರತಕ್ಕಂತಹ ಮುದ್ರಿಕೆಗಳಿದ್ದಾವೆ, ಅವುಗಳನ್ನು ಧಾರಣೆ ಮಾಡಿಸಿಕೊಳ್ತಾ ಇದ್ದಾರೆ. ಅವರಿಗೆ ಎಲ್ಲರಿಗೂ ಕೂಡ ಭಗವಂತ ವಿಶೇಷವಾಗಿ ಅನುಗ್ರಹಿಸಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಇದು ಚಕ್ರಮುದ್ರೆ, ಇದು ಶಂಖಮುದ್ರೆ ಎಂಬುದಾಗಿ ಇದನ್ನು ನಾವು ಎಲ್ಲರಿಗೂ ತಿಳಿಸ್ತಾ ಇದ್ದೇವೆ. ಶುಭಮಸ್ತು.